ಸ್ನೇಹಿತರೆ, ಒಂಬತ್ತನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಸಮಾಜ ವಿಜ್ಞಾನ ತರಗತಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಪರಿಷ್ಕೃತವಾಗಿರ್ತಕ್ಕಂಥ ಪಠ್ಯಪುಸ್ತಕದ ಭೂಗೋಳಶಾಸ್ತ್ರದ ಘಟಕವಾದ ಕರ್ನಾಟಕದ ಜಲ ಸಂಪನ್ಮೂಲಗಳು ಈ ಘಟಕದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸಿಗೆ ಶೇರ್ ಮಾಡಿ. ಈಗ ನೇರವಾಗಿ ಅಧ್ಯಾಯ ಹನ್ನೆರಡು ಕರ್ನಾಟಕದ ಜಲ ಸಂಪನ್ಮೂಲಗಳು ಘಟಕಕ್ಕೆ ಸಂಬಂಧಿಸಿದಂಥ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಅಭ್ಯಾಸಗಳು. ಅಭ್ಯಾಸದಲ್ಲಿ ಬರುವ ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಖಾಲಿ ಬಿಟ್ಟಿರುವ ಜಾಗವನ್ನು ಸೂಕ್ತ ಪದಗಳನ್ನು ತುಂಬಿರಿ. ಜಾಗವನ್ನು ಸೂಕ್ತ ಪದಗಳಿಂದ ತುಂಬಿರಿ. ಅದರಲ್ಲಿ ಮೊದಲನೇ ಬೆಟ್ಟ ಸ್ಥಳ, ಕಾವೇರಿ ನದಿಯು ಕೊಡಗು ಜಿಲ್ಲೆಯ ಡ್ಯಾಶ್ ಎಂಬ ಉಗಮ ಸ್ಥಾನವನ್ನು ಹೊಂದುತ್ತದೆ. ಕಾವೇರಿ ನದಿಯು ಕೊಡಗು ಜಿಲ್ಲೆಯ ತಲಕಾವೇರಿ ಎಂಬ ಉಗಮ ಸ್ಥಾನವನ್ನು ಹೊಂದಿದೆ. ಕಾವೇರಿ ನದಿಯ ಉಗಮ ಸ್ಥಾನ ಯಾವುದು? ತಲಕಾವೇರಿ. ಪ್ರಸಿದ್ಧ ಜೋಗ ಜಲಪಾತ ಡ್ಯಾಶ್ ನದಿಯಿಂದ ಸೃಷ್ಟಿಯಾಗಿದೆ. ಪ್ರಸಿದ್ಧ ಜೋಗ ಜಲಪಾತ ಶರಾವತಿ ನದಿಯಿಂದ ಸೃಷ್ಟಿಯಾಗಿದೆ. ಇನ್ನು ಮೂರನೇದು, ಪ್ರಸಿದ್ಧ ಜೋಗ ಜಲಪಾತ ಶರಾವತಿ ನದಿಯಿಂದ ಸೃಷ್ಟಿಯಾಗಿದೆ. ಇನ್ನು ಕೃಷ್ಣರಾಜ ಸಾಗರ ಅಣೆಕಟ್ಟು ಡ್ಯಾಶ್ ಜಿಲ್ಲೆಯಲ್ಲಿದೆ. ಕೃಷ್ಣರಾಜ ಸಾಗರ ಅಣೆಕಟ್ಟು ಮೈಸೂರು ಜಿಲ್ಲೆಯಲ್ಲಿದೆ. ಎಲ್ಲಿದೆ? ಮೈಸೂರು ಜಿಲ್ಲೆಯಲ್ಲಿದೆ. ಈ ರೀತಿ ತಲಕಾವೇರಿ, ಶರಾವತಿ, ಮೈಸೂರು ಇವು ಸರಿಯಾದ ಉತ್ತರಗಳು. ಇನ್ನು ನಾಲ್ಕನೇ ಬಿಟ್ಟ ಸ್ಥಳ, ಕರ್ನಾಟಕದ ಮೊದಲ ಜಲ ವಿದ್ಯುತ್ ಉತ್ಪಾದನಾ ಕೇಂದ್ರ ಡ್ಯಾಶ್. ಕರ್ನಾಟಕದ ಮೊದಲ ಜಲ ವಿದ್ಯುತ್ ಉತ್ಪಾದನಾ ಕೇಂದ್ರ ಶಿವನ ಸಮುದ್ರ. ಯಾವುದು? ಶಿವನ ಸಮುದ್ರ. ಇನ್ನು ಐದನೇ ಬಿಟ್ಟ ಸ್ಥಳ, ಆಲಮಟ್ಟಿ ಅಣೆಕಟ್ಟನ್ನು ಡ್ಯಾಶ್ ನದಿಗೆ ನಿರ್ಮಿಸಲಾಗಿದೆ. ಅಣೆಕಟ್ಟಿನ ಆಲಮಟ್ಟಿ ಅಣೆಕಟ್ಟನ್ನು ಕೃಷ್ಣಾ ನದಿಗೆ ನಿರ್ಮಿಸಲಾಗಿದೆ. ಹೀಗೆ ಶಿವನ ಸಮುದ್ರ, ಕೃಷ್ಣ ಇವು ಸರಿಯಾದ ಉತ್ತರಗಳು. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ ಎರಡು, ಗುಂಪುಗಳಲ್ಲಿ ಚರ್ಚಿಸಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ಕರ್ನಾಟಕದ ಪ್ರಮುಖ ನದಿಗಳನ್ನು ಹೆಸರಿಸಿ. ಕರ್ನಾಟಕದ ಪ್ರಮುಖ ನದಿಗಳನ್ನು ಹೆಸರಿಸಿ. ಕರ್ನಾಟಕದ ಪ್ರಮುಖ ನದಿಗಳಂದಾಗ ಪೂರ್ವಾಭಿಮುಖವಾಗಿ ಹರಿಯುವ ನದಿಗಳು ಯಾವಂದ್ರೆ ಕೃಷ್ಣಾ ನದಿ, ಕಾವೇರಿ ನದಿ, ಪೆನ್ನಾರ ನದಿ, ಪಾಲಾರ ನದಿಗಳು. ಕೃಷ್ಣಾ, ಕಾವೇರಿ, ಪೆನ್ನಾರ ಮತ್ತು ಪಾಲಾರ ನದಿಗಳು. ಇನ್ನು ಪಶ್ಚಿಮಾಭಿಮುಖವಾಗಿ ಹರಿತಕ್ಕಂಥ, ಪಶ್ಚಿಮದ ಅಭಿಮುಖವಾಗಿ ಹರಿತಕ್ಕಂಥ ನದಿಗಳು ಯಾವುವು ಅಂದ್ರೆ ಶರಾವತಿ ನದಿ, ಕಾಳಿ ನದಿ, ಗಂಗಾವಳಿ ನದಿ ಅಥವಾ ಬೆಡ್ತಿ ನದಿ ಅಂತ ಕರೀತಾರೆ. ನೇತ್ರಾವತಿ, ವಾರಾಹಿ, ಅಘನಾಶಿನಿ ಇತ್ಯಾದಿ. ಶರಾವತಿ, ಕಾಳಿ, ಗಂಗಾವಳಿ, ನೇತ್ರಾವತಿ, ವಾರಾಹಿ ಮತ್ತು ಅಗಶ ಅಘನಾಶಿನಿ ನದಿಗಳು ಇವು ಪಶ್ಚಿಮಮುಖವಾಗಿ ಹರಿತಕ್ಕಂಥ ನದಿಗಳು. ಇನ್ನು ಕೃಷ್ಣಾ ನದಿಯ ಕುರಿತು ಟಿಪ್ಪಣಿಯನ್ನು ಬರೆಯಿರಿ. ಕೃಷ್ಣಾ ನದಿಯ ಕುರಿತು ಟಿಪ್ಪಣಿಯನ್ನು ಬರೆಯಿರಿ. ನೋಡಿರಿ, ಕೃಷ್ಣಾ ನದಿ ದಕ್ಷಿಣ ಭಾರತದ ಎರಡನೆಯ ಮುಖ್ಯವಾದ ನದಿಯಾಗಿದೆ. ಇದು ಮಹಾಬಲೇಶ್ವರ ಎಂಬಲ್ಲಿ ಉಗಮ ಹೊಂದಿ ಒಂದು ಸಾವಿರದ ಮುನ್ನೂರ ತೊಂಬತ್ತೆರಡು ಕಿಲೋಮೀಟರ್ ದೂರ ಪೂರ್ವದೆಡೆಗೆ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರ್ತದೆ. ಆದರೆ ಇದು ಕರ್ನಾಟಕದಲ್ಲಿ ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ದೂರ ಹರಿತದೆ. ಇನ್ನು ಭೀಮಾ, ತುಂಗಭದ್ರಾ, ಘಟಪ್ರಭಾ, ಮಲಪ್ರಭಾ ಇದರ ಉಪನದಿಗಳು. ಯಾವ್ರಿ? ಭೀಮಾ, ತುಂಗಭದ್ರಾ, ಘಟಪ್ರಭಾ, ಮಲಪ್ರಭಾ ಇದರ ಪ್ರಮುಖ ಉಪನದಿಗಳು ಯಾವ್ರಿ? ಕೃಷ್ಣಾ ನದಿದು. ಇನ್ನು ಕೃಷ್ಣಾ ನದಿ ಉತ್ತರ ಕರ್ನಾಟಕದ ನೀರಾವರಿ ಮತ್ತು ಜಲವಿದ್ಯುತ್ ತಯಾರಿಕೆಗೆ ಅನುಕೂಲವಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಕಾವೇರಿ ನದಿಯ ಉಪನದಿಗಳಾವು? ಕಾವೇರಿ ನದಿಯ ಉಪನದಿಗಳು ಯಾವುವು? ಕಾವೇರಿ ನದಿಯ ಪ್ರಮುಖ ಉಪನದಿಗಳು ಹೇಮಾವತಿ ನದಿ, ಹಾರಂಗಿ ನದಿ, ಲೋಕಪಾವನಿ ನದಿ, ಅರ್ಕಾವತಿ ನದಿ, ಶಿಂಗ್ ಶಿಂಷಾ ನದಿ, ಲಕ್ಷ್ಮಣ ತೀರ್ಥ ನದಿ, ಕಪಿಲೆ ಮತ್ತು ಸುವರ್ಣಾವತಿ ಇವು ಕಾವೇರಿ ನದಿಯ ಪ್ರಮುಖ ಉಪನದಿಗಳಾವು ಆಗಿವೆ. ಇನ್ನು ನಾಲ್ಕನೇದು, ಕರ್ನಾಟಕ ನೀರಾವರಿಯ ವಿಧಗಳನ್ನು ತಿಳಿಸಿ. ಕರ್ನಾಟಕದ ನೀರಾವರಿಯ ವಿಧಗಳಂದಾಗ ಕರ್ನಾಟಕದ ಪ್ರಮುಖ ನೀರಾವರಿಯ ವಿಧಗಳು ಮೂಲಗಳಂದ್ರೆ ಬಾವಿ, ಕಾಲುವೆ, ಕೆರೆ ಮುಂತಾದವುಗಳು. ಬಾವಿ, ಕಾಲುವೆ, ಕೆರೆ ಮುಂತಾದವುಗಳು. ಇನ್ನು ಐದನೇ ಪ್ರಶ್ನೆ, ನಮ್ಮ ರಾಜ್ಯದ ಪ್ರಮುಖ ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳನ್ನು ಹೆಸರಿಸಿ. ನಮ್ಮ ರಾಜ್ಯದ ಪ್ರಮುಖ ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳಂದಾಗ ಶಿವನ ಸಮುದ್ರ ಅಂತ ಬರ್ತದ, ಆಮೇಲೆ ಶಿಶಾ ಅಂತ ಕಾವೇರಿ ನದಿಗೆ ಅದ. ಇನ್ನು ಮಹಾತ್ಮ ಗಾಂಧಿ ಜಲವಿದ್ಯುತ್ ಕೇಂದ್ರ ಇದು ಶರಾವತಿ ನದಿಗೆ ಮಾಡಲಾಗಿದೆ. ಇನ್ನು ಸೂಪ, ನಾಗಜೇರಿ, ಕದ್ರ ಮತ್ತು ಕೊಡಸಳ್ಳಿ ಅಂದರೆ ಕಾಳ ನದಿಗೆ ಮಾಡಲಾಗಿರ್ತಕ್ಕಂಥ ಕಾಳಿ ನದಿಗೆ ಮಾಡ್ತಕ್ಕಂಥದ್ದು. ಇನ್ನು ವಾರಾಹಿ ಮತ್ತು ಮಾರಿಕಣಿವೆ, ಭದ್ರ ಮತ್ತು ತುಂಗಭದ್ರ ಮತ್ತು ಆಲೆಮಟ್ಟಿ ಅಂದರೆ ಕೃಷ್ಣಾ ನದಿಗೆ ಇರ್ತಕ್ಕಂಥ ಯೋಜನೆಗಳು ಇವು ಪ್ರಮುಖ ನಮ್ಮ ರಾಜ್ಯದಲ್ಲಿ ಕಂಡುಬರ್ತಕ್ಕಂಥ ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳು.
ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ ಮೂರು, ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಿರಿ. ಆ ಭಾಗದಲ್ಲಿ ಬರ್ತಕ್ಕಂಥವು ಲಿಂಗನಮಕ್ಕಿ ಅಣೆಕಟ್ಟು, ಗಗನಚುಕ್ಕಿ ಭರಚುಕ್ಕಿ ಜಲಪಾತ, ವಾಣಿ ವಿಲಾಸ ಸಾಗರ, ನಾಗಜರಿ, ಪೆನ್ನಾರ. ಇನ್ನು ಆ ಭಾಗದಲ್ಲಿ ಬರ್ತಕ್ಕಂಥದ್ದು ಜಲವಿದ್ಯುತ್ ಯೋಜನೆ, ನದಿ ಕಾಳಿ ನದಿ, ಕಾವೇರಿ ನದಿ, ಶರಾವತಿ ನದಿ, ಮಾರಿ ಕಣಿವೆ. ಮಾರಿ ಕಣಿವೆ. ನೋಡ್ರಿ, ಲಿಂಗನಮಕ್ಕಿ ಅಣೆಕಟ್ಟು ಇದಕ್ಕೆ ಸರಿಯಾದ ಉತ್ತರ ಯಾವುದ್ರಿ? ಶರಾವತಿ ನದಿ. ಯಾಕಂದ್ರೆ ಲಿಂಗನಮಕ್ಕಿ ಅಣೆಕಟ್ಟನ್ನು ಶರಾವತಿ ನದಿಗೆ ಕಟ್ಟಲಾಗ್ಯದ. ಇನ್ನು ಗಗನಚುಕ್ಕಿ ಭರಚುಕ್ಕಿ ಜಲಪಾತ ಇವು ಕಾವೇರಿ ನದಿಗೆ ಕಟ್ಟಲಾಗಿರ್ತಕ್ಕಂಥವು. ಯಾವ್ರಿ? ಗಗನಚುಕ್ಕಿ ಭರಚುಕ್ಕಿ ಜಲಪಾತ. ಇನ್ನು ವಾಣಿ ವಿಲಾಸ ಸಾಗರ ನೋಡಿ, ವಾಣಿ ವಿಲಾಸ ಸಾಗರ ಇದು ಮಾರಿ ಕಣಿವೆ ಆಗ್ಯದ. ಇನ್ನು ನಾಗಜೇರಿ ಅನ್ನೋದು ಇದು ಜಲವಿದ್ಯುತ್ ಯೋಜನೆ. ಇನ್ನು ಪೆನ್ನಾರ್ ಅನ್ನೋದು ಇದು ಒಂದು ನದಿಯ ಹೆಸರು, ಇದೊಂದು ನದಿಯ ಹೆಸರು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಹ ಅಭ್ಯಾಸದ ಪ್ರಶ್ನೋತ್ತರಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದುವರೆಗೆ ಚಾನಲ್ ವೀಕ್ಷಣೆ ಮಾಡಿರ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಧನ್ಯವಾದ ತಿಳಿಸುತ್ತಾ, ಅದೇ ರೀತಿಯಾಗಿ ಒಂಬತ್ತನೆಯ ತರಗತಿಯ ಕನ್ನಡ, ಇಂಗ್ಲೀಷ್, ಗಣಿತ, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಎಲ್ಲ ಘಟಕಗಳ ಅಭ್ಯಾಸದ ಪ್ರಶ್ನೋತ್ತರ ವಿಡಿಯೋಗಳು ನನ್ನ ಚಾನಲಲ್ಲಿ ಲಭ್ಯವಿದ್ದು, ಅದ್ರ ಜೊತೆಗೆ ಒಂಬತ್ತನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಎಲ್ಲ ಘಟಕಗಳ ಸಂಪೂರ್ಣವಾದ ನೋಟ್ಸು ಸಹ ನನ್ನ ಚಾನಲಲ್ಲಿ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳ ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಲಭ್ಯ ಆಗ್ತಾವೆ ಅಂತ ಹೇಳ್ತಾ, thank you to nine all.